Welcome to my channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ಬನ್ನಿ ನೋಡ್ಕೊಂಬರೋಣ. ಎಷ್ಟು ಹೆಲ್ದಿ ಫುಡ್ ತಿಂದ್ರೂ ಹೆಲ್ತ್ ಹಾಳಾಗ್ತಾನೆ ಇರುತ್ತೆ. ಒಂದು ವಾರ ಆಯಿತು ನಾನು ಮಲಗಿ ಎದ್ದು, ಇವಾಗ ಸ್ವಲ್ಪ ಹುಷಾರಾಗಿದ್ದೀನಿ. ಸಲಾಡ್ ಮಾಡ್ತಾಯಿದ್ದೀನಿ ನಮ್ಮ ಮನೆಯವ್ರಿಗೆ ಬಾಕ್ಸ್ ಹಾಕ್ಕೊಡೋಕ್ಕೆ, ಹಾಗೆ ನನಗೆ ಸ್ವಲ್ಪ ಬೆಳಗ್ಗೆ ತಿಂಡಿ ಜೊತೆ ತಿನ್ನೋದಕ್ಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಟ್ರೈ ಮಾಡೋದಷ್ಟೇ. ಹಣ್ಣು ಒಂದು ಮೋಸಂಬಿ ಇದು, ಇದನ್ನು ನೋಡಿ ಈ ರೀತಿ ಕಟ್ ಮಾಡಿಕೊಂಡು ನಾವು ಇದು ಕಲ್ಲಂಗಡಿ ಹಣ್ಣು ತಿಂತೀವಲ್ವ, ಅದೇ ರೀತಿ ತಿನ್ಬೋದು, ಚೆನ್ನಾಗಿರುತ್ತೆ. ನೆಕ್ಸ್ಟು ಒಂದು ಸ್ವಲ್ಪ ಬಾಕ್ಸಿಗೆ ಸಲಾಡ್ ಹಾಕ್ಕೊಟ್ಟಿದ್ದೀನಿ. ಆಮೇಲೆ ಬಿಸಿಬೇಳೆಭಾತು ಮಾಡಿದ್ದೆ ಬೆಳಗ್ಗೆ ತಿಂಡಿಗೆ, ಮಧ್ಯಾಹ್ನ ಬಾಕ್ಸಿಗೂ ಕೂಡ ಇದೇನೆ. ಬೆಳಗ್ಗೆ ಸಲಾಡ್ ಜೊತೆ ಬಿಸಿಬೇಳೆಭಾತು ಇರುತ್ತೆ. ಮಧ್ಯಾಹ್ನ ಹನ್ನೊಂದು ಗಂಟೆ ಹಂಗೆ ಹಣ್ಣು ತಿಂತಾರೆ. ಮಧ್ಯಾಹ್ನ ಊಟಕ್ಕೆ ಬಿಸಿಬೇಳೆಭಾತು ಮೂರು ಬಾಕ್ಸು ರೆಡಿ ಮಾಡಿದ್ದೀನಿ. ಇನ್ನೊಂದು ಮಧ್ಯಾಹ್ನ ಊಟದ ನಂತರ ಸ್ನ್ಯಾಕ್ಸಿಗೆ ಒಂದು ಡ್ರೈ ಫ್ರೂಟ್ಸ್ ಲಡ್ಡು ಹಾಕ್ಕೊಟ್ಟಿರ್ತೀನಿ. ನೆಕ್ಸ್ಟು ನಾನಿವತ್ತು ಸ್ಟಿಚಿಂಗ್ ಮಾಡಬೇಕಾಗಿರುವಂಥ ಬ್ಲೌಸ್ಗಳು ಮೂರು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸ್ಟಿಚ್ ಮಾಡ್ತೀನಿ. ಇದು ಮಾತ್ರ ಒಬ್ಬರದೇ ಮೂರು ಕೂಡ. ಈಗ ಮೊದಲಿಗೆ ನಾನು ಕಟ್ಟಿಂಗ್ ಮಾಡ್ತೀನಿ. ಸ್ಟಿಚಿಂಗ್ ಅಂತೂ ಮಾಡೋಕ್ಕಾಗಲಿಲ್ಲ ಇವತ್ತು. ಈ ಬ್ಲೌಸ್ ಕಟ್ ಮಾಡಿದ ಮೇಲೇ ನನಗೆ ಹುಷಾರು ತಪ್ಪಿತು, ಇವಾಗ ಹುಷಾರಾಗಿದ್ದೀನಿ. ಹಾಗೆ ಬ್ಲೌಸ್ಗಳೆಲ್ಲ ಅರ್ಜೆಂಟ್ ಇತ್ತು ಅಂದರು ವಾಪಸ್ ಕೊಟ್ಬಿಟ್ಟೆ, ಅವರೇ ಸ್ಟಿಚ್ ಮಾಡಿದ್ದಾರೆ. ನೆಕ್ಸ್ಟ್ ಇದು ಸೀರೆ ಜಿಗ್ಜಾಗ್ ಮಾಡಬೇಕಷ್ಟೇ, ಫಾಲ್ಸ್ ಎಲ್ಲ ಅವರೇ ರೆಡಿ ಮಾಡಿದ್ದಾರೆ. ಅವರು ಕೂಡ ಟೈಲರು, ಜಿಗ್ಜಾಗ್ ಮಿಷಿನ್ ಇಲ್ಲ ಅವ್ರ ಮನೇಲಿ, ಅದಕ್ಕೋಸ್ಕರ ಜಿಗ್ಜಾಗ್ ಮಾಡೋದಕ್ಕೆ ಕೊಟ್ಟಿದ್ದಾರೆ.
Welcome to my channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ಬನ್ನಿ ನೋಡ್ಕೊಂಬರೋಣ. ಪಾರ್ಸಲ್ ಬಂದಿದೆ ದಾವಣಗೆರೆಯಿಂದ, ತೋರಿಸ್ತೀನಿ ಏನಿದೆ ಅಂತ. ನಾನು ಯಾರಿಗೂ ಅಡ್ರೆಸ್ ಕೊಟ್ಟಿರಲಿಲ್ಲ, ಆಮೇಲೆ ಕನ್ಫರ್ಮ್ ಮಾಡಿಕೊಂಡು ಅಡ್ರೆಸ್ ಕೊಟ್ಟೆ. ಆಮೇಲೆ ಪಾರ್ಸಲ್ ಬಂದಿದೆ, ಇವತ್ತು ಬಂದಿದೆ. ಏನಿದೆ ಇದರಲ್ಲಿ ನೋಡೋಣ. ಇಲ್ಲಿ ಒಂದು ಸೈಡ್ ನಮ್ಮ ಅಡ್ರೆಸ್ ಇರುತ್ತೆ, ಒಂದು ಸೈಡ್ ಅವ್ರ ಅಡ್ರೆಸ್ ಇರುತ್ತೆ. ಅವ್ರ ಅಡ್ರೆಸ್ ನನಗೆ ಬೇಕಲ್ವಾ ಮತ್ತೆ ರಿಟರ್ನ್ ಮಾಡೋಕ್ಕೆ. ಈ ಕಡೆ ಕಟ್ ಮಾಡ್ತೀನಿ.
ಫಸ್ಟ್ ಟೈಮ್ ಪಾರ್ಸೆಲ್ ಬಂದಿದೆ ದಾವಣಗೆರೆಯಿಂದ. ಭಾವನಾ ಅವರು ಪಾರ್ಸೆಲ್ ಕಳಿಸಿರೋದು. ತುಂಬ ಜನ ಕೇಳ್ತಾ ಇದ್ದರು, ನಾನು ಅಡ್ರೆಸ್ ಕೊಟ್ಟಿರಲಿಲ್ಲ, ಇವ್ರಿಗೆ ಫಸ್ಟ್ ಕೊಟ್ಟಿರುವಂಥದ್ದು. ನೋಡೋಣ ನೆಕ್ಸ್ಟು ಕನ್ಫರ್ಮ್ ಮಾಡಿಕೊಂಡು ಅವರು ನಿಜವಾಗ್ಲೂ ಬ್ಲೌಸ್ ಕೊಡ್ತಿದ್ದಾರಾ ಇಲ್ವಾ ಅದೆಲ್ಲ ಕನ್ಫರ್ಮ್ ಮಾಡ್ಕೊಂಡು ಕೊಡ್ತೀನಿ. ಇನ್ನು ಕೇಳಿದರೆ ನೆಕ್ಸ್ಟ್ ಟೈಮ್. ಈಗ ಈ ವಿಡಿಯೋ ನೋಡಿ ಸುಮಾರು ಜನ ಕೇಳಿದ್ರು ಕೇಳ್ಬೋದು, ಹೇಳೋಕ್ಕಾಗಲ್ಲ. ಆಮೇಲೆ ಇವರು ಯಾವ್ಯಾವ ಡಿಸೈನು ಸ್ಟಿಚ್ ಮಾಡೋದಕ್ಕೆ ಕೇಳಿದ್ದಾರೆ ಅಂದರೆ, ಇನ್ನೂ ಡಿಸೈನ್ ಎಲ್ಲ ಸೆಲೆಕ್ಟ್ ಆಗಿಲ್ಲ. ಸೆಲೆಕ್ಟ್ ಆದಮೇಲೆ ನೆಕ್ಸ್ಟ್ ಕಟ್ಟಿಂಗ್ ಮಾಡ್ತೀನಲ್ಲ ಆ ವಿಡಿಯೋ ಜೊತೆ ಶೇರ್ ಮಾಡ್ತೀನಿ.
ಅವರು ಸ್ಟಿಚ್ ಮಾಡ್ತಾರೆ. ಬೋಟ್ ನೆಕ್ಕು ಅದೆಲ್ಲ ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇದೆ ನನಗೆ. ಬೋಟ್ ನೆಕ್ಕು ಮತ್ತು ಡಿಸೈನ್ ಎಲ್ಲ ಬೇಕು ಅಂತ ಹೇಳಿದ್ರು, ಅವರು ಸ್ಟಿಚ್ ಮಾಡ್ತಾರೆ.
ಮೂರು ಬ್ಲೌಸ್ ಇದೆ. ಯಾವ್ದ್ಯಾವ್ದನ್ನು ಯಾವ್ಯಾವ ಥರ ನಾನು ಸ್ಟಿಚ್ ಮಾಡ್ತೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಕಟ್ಟಿಂಗು ಸ್ಟಿಚಿಂಗು ಸ್ಟಿ ಶೇರ್ ಮಾಡಲಿಲ್ಲ ಅಂದ್ರೂ ಸ್ಟಿಚಿಂಗ್ ಆದ ನಂತರ ಶೇರ್ ಮಾಡ್ಕೊತೀನಿ. ಇದು measurement blouse, forty size forty two size ಇರ್ಬೋದು. ನೋಡಿದರೆ ಒಂದೊಂದು ಮೀಟರ್ ಲೈನಿಂಗ್ ಕೂಡ ಕಳಿಸಿದ್ದಾರೆ. ಯಾವ ಥರ ಸ್ಟಿಚ್ ಮಾಡ್ತೀನಿ ಅಂತ ಸ್ಟಿಚಿಂಗ್ ಆದಮೇಲೆ ನಿಮಗೆ ತೋರಿಸ್ತೀನಿ. ಒಂದು ಮೀಟ್ರ್ ಬಟ್ಟೆನ ಈ ರೀತಿ ಫೋಲ್ಡ್ ಮಾಡಿದ್ದೀನಿ. ಎರಡು ಬ್ಲೌಸು ಒಟ್ಟಿಗೆ ಕಟ್ ಮಾಡ್ತಾಯಿದ್ದೀನಿ. ಇದು ಅಳತೆ ಬ್ಲೌಸು, ಇದೆರಡು ಮೇನ್ ಫ್ಯಾಬ್ರಿಕ್ಕು, ಎರಡು ವರ್ಕಿಂದೇ ಇದು ಬ್ಲೌಸು. ಆಮೇಲೆ ಇದು ಬೋಟ್ನೆ ಹೊಲಿಬೇಕು, ಹಾಗಾಗಿ ಇದು ಇವ್ರದ್ದೇನೆ ಸಪ್ರೇಟಾಗಿ ನಾನು ಇದನ್ನು ಕಟ್ ಮಾಡ್ತೀನಿ. ಇದ್ರ ಜೊತೆ ಕಟ್ ಮಾಡೋದಕ್ಕೆ ಬರಲ್ಲ, ಇದಕ್ಕೂ ಶೋಲ್ಡರ್ ಬೇರೆ, ಇದಕ್ಕೆ ಶೋಲ್ಡರ್ ಬೇರೆ ಬರುತ್ತೆ, ಅದಕ್ಕೋಸ್ಕರ. ಈಗ ನೋಡಿ ಬ್ಲೌಸ್ದ ಉದ್ದ ನೋಡಿ ಕರೆಕ್ಟಾಗಿ ಇಲ್ಲೇನು ಸ್ಟಿಚ್ ಇರುತ್ತಲ್ವ, ಈ ಸ್ಟಿಚ್ಚಿಂದ ಈ ರೀತಿ ನಾವು ಅಳತೆನ ತೊಗೋಬೇಕು. ಉದ್ದ ತುಂಡ ಏನು ಹೇಳಿರ್ತಾರೋ ಅದನ್ನು ಇಲ್ಲಿ ನಾವು ಸರಿ ಮಾಡಬೇಕಾಗುತ್ತೆ. ಇವರು ಏನೂ ಹೇಳಿಲ್ಲ. ಬ್ಲೌಸ್ದ ಉದ್ದ ಹನ್ನೆರಡೂವರೆ ಇದೆ ಕರೆಕ್ಟಾಗಿ. ನಾನು ಹದಿಮೂರುವರೆ ತೊಗೊತೀನಿ. ಕೆಳಗಡೆಯಿಂದ ಹಾಕೋಬೇಕು, ಕೆಳಗಡೆಯಿಂದ ಹಾಕೊತೀನಿ. ಹದಿಮೂರುವರೆ ಬ್ಲೌಸ್ದ ಉದ್ದ ಈ ರೀತಿ ಹಾಕೋಬೇಕು. ಆಮೇಲೆ ಒಂದು ಲೈನ್ ಹಾಕ್ಬಿಡ್ತೀನಿ. ನೆಕ್ಸ್ಟ್ ಬ್ಲೌಸ್ದ ಅಗಲ ತೊಗೋಬೇಕೀಗ. ಬ್ಲೌಸ್ದ ಅಗಲ ಕರೆಕ್ಟಾಗಿ ಒಂಬತ್ತಿದೆ ಮೊದಲನೇ ಹೊಲಿಗೆಗೆ, ಒಂಬತ್ತು ಇಂಚು ಬರ್ತಾ ಇದೆ. ನಾವು ಒಂಬತ್ತುವರೆ ತೊಗೋಬೇಕು. ಈ ಥರ ಮಧ್ಯದಲ್ಲಿ ತೊಗೋಬೇಕು ನಾವು, ಯಾವ ಸ್ಟಿಚ್ಚು ಬರಬಾರ್ದು ಮಧ್ಯದಲ್ಲಿ. ಈ ರೀತಿ ನೋಡಿ, ಯಾವ ಸ್ಟಿಚ್ಚು ಬರ್ ಬಂದಿರಬಾರ್ದು. ಈ ಥರ ಅಗಲ ತೊಗೋಬೇಕು ನಾವು ಬ್ಲೌಸ್ದ ಅಗಲನ. ಒಬ್ಬೊಬ್ಬರು ಇಲ್ಲಿ ತೊಗೊತಾರೆ, ಈ ಥರ ಹಾರ್ಮೋಲಲ್ಲಿ ತೊಗೊತಾರೆ, ಅದು ತಪ್ಪು, ಅದು ತೊಗೋಬಾರ್ದು. ಯಾಕಂದರೆ ಇಲ್ಲಿ ಅರ್ಧ ಇಂಚು ಸ್ಟಿಚ್ ಮಾಡಿಬಿಟ್ಟಿರ್ತಾರಲ್ವ, ಇದು ನಮಗೆ ಗೊತ್ತಾಗಲ್ಲ, ಅದಕ್ಕೋಸ್ಕರ ಆಮೇಲೆ ಟೈಟ್ ಆಗಿಬಿಡುತ್ತೆ, ಅಲ್ಲಿ ತೊಗೋಬಾರ್ದು, ಮಧ್ಯದಲ್ಲೇ ತೊಗೋಬೇಕು. ನೋಡಿ ಮಧ್ಯದಲ್ಲಿ ಕರೆಕ್ಟಾಗಿ ಎಳೆದು ಟೈಟಾಗಿ ಎಳೆದ್ರೆ ಒಂಬತ್ತು ಇಂಚು ರೆಡಿ ಬರ್ತಾ ಇದೆ. ಒಂಬತ್ತುವರೆ ತೊಗೋಬೇಕು. ಒಂಬತ್ತುವರೆ ಯಾಕಂದರೆ ಇಲ್ಲಿ ನಾವು ಉಕ್ಸ್ ಪಟ್ಟಿ ಅಟ್ಯಾಚ್ ಮಾಡಿದಾಗ ಹಾಫ್ ಇಂಚು ಮಾರ್ಜಿನ್ ಹೋಗ್ಬಿಡುತ್ತೆ, ಅದಕ್ಕೋಸ್ಕರ ಒಂಬತ್ತುವರೆ ತೊಗೋಬೇಕು. ಒಂಬತ್ತುವರೆ ಬ್ಲೌಸ್ದ ಅಗಲ ಈ ರೀತಿ ಮಾರ್ಕ್ ಹಾಕೋಬೇಕು. ಆಮೇಲೆ ಇದು ಸ್ಕೇಲು ಒಂದೂವರೆ ಇಂಚ್ ಅಗಲ ಇದೆ, ಹಾಗಾಗಿ ಇದು ಮಾರ್ಜಿನ್ಗೆ ಒಂದೂವರೆ ಇಂಚು. ಇದು ರೆಡಿ ಒಂಬತ್ತುವರೆ ಬ್ಲೌಸ್ದ ಅಗಲ. ಇದಾದಮೇಲೆ ಇವ್ರದ್ದು ಒಂದು ಸೈಜ್ಗೆ ಶೋಲ್ಡರ್ ಬಂದು ಒಂದು ಐದು ಮುಕ್ಕಾಲು ತೊಗೊತೀನಿ ನಾನು.
ಐದು ಮುಕ್ಕಾಲು, ಕೆಳಗಡೆನೂ ಸಹ ಐದು ಮುಕ್ಕಾಲು ಹಾಕೋಬೇಕು. ಆಮೇಲೆ ಶೋಲ್ಡರ್ ಡೌನ್ ಸದ್ಯಕ್ಕೆ ನಾನು ಐದು ಮುಕ್ಕಾಲು ಹಾಕಿರ್ತೀನಿ, ಆಮೇಲೆ ಕರೆಕ್ಷನ್ ಮಾಡ್ಕೊಂಡ್ರಾಯಿತು. ಆಮೇಲೆ ಇಲ್ಲಿ ಹದಿಮೂರುವರೆ ಬ್ಲೌಸ್ದ ಉದ್ದ ಅಲ್ವಾ, ಈ ರೀತಿ ಇಟ್ಕೊಂಡು ಐದು ಮುಕ್ಕಾಲಿಗೆ ಒಂದು ಮಾರ್ಕನ್ನು ಹಾಕಬೇಕು. ಅವಾಗ ಕರೆಕ್ಟಾಗಿ ಸ್ಕ್ವೇರ್ ಬರುತ್ತೆ. ನಾವೆಲ್ಲೋ ಒಂದು ಕಡೆ ಅಳತೆ ತೊಗೊಂಡು ಹಾಗೆ ಸ್ಕ್ವೇರ್ ಲೈನ್ ಹಾಕಿದರೆ ನೀಟಾಗಿ ಬರಲ್ಲ, ಅದಕ್ಕೋಸ್ಕರ. ಆಮೇಲೆ ಈ ಮೂಲೆಯಲ್ಲಿ ಒಂದು ಇಂಚು, ಒಂದು ಇಂಚು ಅರ್ಧ ಇಂಚು ಅನ್ನೋದಕ್ಕಿಂತ ನೀಟಾಗಿ ಸೇಪ್ ಬರಬೇಕದು, ಆ ರೀತಿ ಹಾಕ್ಕೊಳ್ಳಿ. ಇದು ಬ್ಯಾಕ್ ಸೈಡಿಗೆ ಬರುತ್ತೆ, ರೌಂಡ್ ಶೇಪ್ ಬರಬೇಕು, ಆ ಥರ ಹಾಕ್ಕೊಳ್ಳಿ. ಆಮೇಲೆ ಫ್ರಂಟ್ ಸೈಡಿಗೆ ಇಲ್ಲಿ ಜಸ್ಟ್ ಒಂದು ಸ್ವಲ್ಪ ಒಂದು ಅರ್ಧ ಇಂಚು ಕೆಳಗೆ ತಗೊಂಡ್ರೆ ಆಯಿತು. ನೀಟಾಗಿ ರೌಂಡ್ ಶೇಪ್ ಬರೋ ಥರ ಮಾರ್ಕ್ ಹಾಕೊಂಬಿಡಿ. ಇನ್ಮೇಲೆ ಈ ಟಿಪ್ಸ್ ಫಾಲೋ ಮಾಡಿ. ನೆಕ್ಸ್ಟು ನೆಕ್ಕು, ಇವ್ರದ ಒಂದು ನೆಕ್ಕು ಹೊಲಿಗೆಯಿಂದ ನೀಟಾಗಿ ಎಲ್ಲಿ ಕರು ಬಂದಿರುತ್ತೆ ಅಲ್ಲಿವರೆಗೂ ಇಟ್ಕೋಬೇಕು ನಾವು. ನಿಮಗೆ ಗೊತ್ತಾಗಲಿಲ್ವಾ? ಈ ರೀತಿ ಟೇಪನ್ನು ಫೋಲ್ಡ್ ಮಾಡಿ. ಇಲ್ಲಿ ಆರು ಇಂಚು ತೋರಿಸ್ತಾ ಇದೆ, ಆರೂವರೆ ತೊಗೋಬೇಕು ನಾವು. ಇಲ್ಲಿ ಮಾರ್ಜಿನ್ ಬೇಕಾಗುತ್ತಲ್ಲ, ಅದಕ್ಕೋಸ್ಕರ ಆರೂವರೆ. ನೆಕ್ ಡೌನು, ನೆಕ್ ವಿಡ್ತು ಬಂದು ಎರಡು ಕಾಲು ತೊಗೊತೀನಿ. ನೆಕ್ ಡೌನ್ ವಿಡ್ತು ಎರಡು ಮುಕ್ಕಾಲು ತೊಗೊತೀನಿ. ಆಮೇಲೆ ಇದು ಅಷ್ಟೇ ರೌಂಡ್ ಶೇಪ್ ಬರಬೇಕು ನೀಟಾಗಿ, ಆ ಥರ ಹಾಕ್ಕೊಳ್ಳಿ. ಆಮೇಲೆ ಇನ್ನೂ ಡೌಟ್ ಇತ್ತಾ ಚೆಕ್ ಮಾಡ್ಕೋಬೇಕು. ಹೇಗೆ ಚೆಕ್ ಮಾಡ್ಕೋಬೇಕಂದ್ರೆ ಇದೇ ಉಕ್ಸ್ ಕಡೆಯೇ ಚೆಕ್ ಮಾಡ್ಕೋಬೇಕು. ಈ ರೀತಿ ಮಾರ್ಜಿನ್ ಸೇರಿ ನಾವು ಮಾರ್ಕನ್ನು ಮಾಡಿರ್ತೀವಲ್ಲ, ಅದಕ್ಕೋಸ್ಕರ ನೋಡಿ ಕರೆಕ್ಟಾಗಿ ಬರ್ತಾ ಇದೆ. ಇವ್ರದ್ದು ನೆಕ್ ಡೌನ್ ಬಂದು ಆರೂವರೆ. ಈ ರೀತಿ ಕರೆಕ್ಟಾಗಿ ಬರಬೇಕು, ಸಮ ಬರಬೇಕು, ಯಾವುದೇ ಹೆಚ್ಚು ಕಮ್ಮಿ ಇರಬಾರ್ದು. ಈ ಥರ ತಗೊಳ್ಳಿ. ಆಮೇಲೆ ಇಷ್ಟ ಆಯಿತಾ? ಇನ್ನು ಕೆಳಗಡೆಯಿಂದ ಎಲ್ಲ ಬ್ಲೌಸ್ಗೂ ಸೇಮ್, ಈ ಕಡೆಯಿಂದ ಮೂರುವರೆ, ಈ ಕಡೆ ಎರಡೂವರೆ, ಮಧ್ಯದಲ್ಲಿ ಅರ್ಧ ಇಂಚ್ ಹಾಕೊತೀನಿ ನಾನು. ಒಂದು ಸುಮ್ಮನೆ ಒಂದು ಅಂದಾಜು ಮೇಲೆ ಮಧ್ಯದಲ್ಲಿ ಅಂತ ಹಾಕೋಬೇಕು. ಆಮೇಲೆ ಇದನ್ನು ಕನೆಕ್ಟ್ ಮಾಡೋಣ. ಈ ರೀತಿ ಸೇಪ್ ಹಾಕೋಬೇಕು. ನೆಕ್ಸ್ಟು ಸ್ಟಾರ್ಟಿಂಗ್ ಡಾಟ್ ಒಂದು ಸೈಜ್ಗೆ ಮೂರು ಇಂಚು, ಡಾಟ್ದ ವಿಡ್ತ್ ಎರಡೂವರೆ ತೊಗೊತೀನಿ. ಮಧ್ಯದಲ್ಲಿ ಒಂದು ಕಾಲು, ಇದು ಮಿಡಲ್ ಅಂತ ನಮ್ಗೆ ಐಡೆಂಟಿಫೈ ಆಗಬೇಕು. ಇಲ್ಲಿ ಅರ್ಧ ಇಂಚು ಬರಬೇಕು. ಅವಾಗ ನಾವು ಇದನ್ನು ನೀಟಾಗಿ ಕವರ್ ಮಾಡ್ಕೋಬೇಕು. ಹೀಗೆ ಇಷ್ಟಾಯಿತು. ಈಗ ನಾನು ಕಟಿಂಗ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಇಲ್ಲಿ ಇಲ್ಲಿ ಕ್ರಾಸ್ ಬೆಲ್ಟ್ ಪಟ್ಟಿ, ಇಲ್ಲಿ ಸ್ಲೀವ್ ಬರುತ್ತೆ. ನಾನೀಗ ಔಟರ್ ಲೈನ್ ಕಟ್ ಮಾಡ್ತೀನಿ.
ಇದು ಫ್ರಂಟ್ ಸೈಡು ಟೂ ಪೀಸು. ಇನ್ನು ಬ್ಯಾಕ್ ಸೈಡ್, ಬ್ಯಾಕ್ ಸೈಡ್ ಯಾವ ರೀತಿ ಕಟ್ ಮಾಡಬೇಕಂತ ನೋಡಿ ನೋಡ್ಕೊಳ್ಳಿ. ಇದು ಎಂಬ್ರಾಯ್ಡ್ರಿ ಆಗಿರೋದ್ರಿಂದ ನಾನು ನೆಕ್ಕದು ಯಾವುದು ಮಾರ್ಕ್ ಮಾಡಲ್ಲ, ಜಸ್ಟ್ ಟರ್ನಿಂಗ್ ಮಾಡೋದು ಅಷ್ಟೇ. ಇಲ್ಲಿ ಮೀಡಲ್ಲಿ ಒಂದು ಮಾರ್ಕ್ ಮಾಡ್ಕೊತೀನಿ. ಶೇಪ್ ಇದ್ದರೆ ರೌಂಡ್ ಶೇಪು, ಬೇರೆ ಥರ ಇದ್ದರೆ ಬೇರೆ ಥರ ಟರ್ನಿಂಗ್ ಮಾಡುವಂಥದ್ದು ಅಷ್ಟೇ. ಈಗ ಇಲ್ಲಿ ಲೈನ್, ಇಲ್ಲಿ ನಾವು ಒಂದೂವರೆ ಇಂಚಿಗೆ ಮಾರ್ಕ್ ಮಾಡಬೇಕಿತ್ತಲ್ಲ, ಮಾಡಿಲ್ಲ. ಇದು ಈ ರೀತಿ ಕತ್ತರಿ ಮಾರ್ಕ್ ಮಾಡ್ಕೋಬೇಕಾಗಿತ್ತು, ಮರ್ತೋಗಿದ್ದೆ. ಆಮೇಲೆ ಕರೆಕ್ಟಾಗಿ ಟೈಟಾಗಿ ಹಿಡಿದು ಎಳ್ಕೋಬೇಕು ನೋಡಿ. ಈ ರೀತಿ ಟೈಟಾಗಿದ್ದು ಹದಿನಾಲ್ಕು ಇಂಚಿದೆ, ಹದಿನಾಲ್ಕರ ಅರ್ಧ ಎಷ್ಟು ಬರುತ್ತೆ, ಏಳು ಇಂಚು ಬರುತ್ತೆ. ಇಲ್ಲಿ ಒಂದು ಇಂಚ್ ಸೇರಿಸ್ಕೊಂಡು ಎಂಟು ಇಂಚಿಗೆ ನಾವು ಹಾಕೋಬೇಕು. ಎಂಟು ಇಂಚಿಗೆ ಮಾರ್ಕನ್ನು ಹಾಕೋಬೇಕು. ಈ ಎಂಟು ಇಂಚು ಮತ್ತು ಇಲ್ಲಿ ಬಾಡಿ ಫಿಟ್ಟಿಂಗ್ ಮಾರ್ಕ್ ಇರುತ್ತಲ್ವ, ಇಲ್ಲಿಗೆ ಕನೆಕ್ಟ್ ಮಾಡಬೇಕು. ಆಮೇಲೆ ಇದು ಒಂದೂವರೆ ಇಂಚು ಮಾರ್ಜಿನ್. ಇಷ್ಟು ಎಕ್ಸ್ಟ್ರಾ ಬರ್ತಾ ಇದೆ ಇವರಿಗೆ ಬ್ಯಾಕ್ ಪಾರ್ಟಲ್ಲಿ. ಇಷ್ಟೇ, ಬ್ಯಾಕ್ ಪಾರ್ಟಲ್ಲಿ ಇನ್ನೇನು ಕಟಿಂಗ್ ಇಲ್ಲ. ಎಂಬ್ರಾಯ್ಡ್ರಿ ಬ್ಲೌಸ್ ಆಗಿರೋದ್ರಿಂದ ಟರ್ನಿಂಗ್ ಮಾಡಿಬಿಡ್ತೀನಿ ಅಷ್ಟೇ. ಇನ್ ಕೇಸ್ ಎಂಬ್ರಾಯ್ಡ್ರಿ ಬ್ಲೌಸ್ ಆಗಲಿಲ್ಲ ಅಂದರೆ ಸೇಮ್ ಎರಡು ಕಾಲು ನೆಕ್ ಬಿಡ್ತು, ನೆಕ್ ಡೌನ್ ಬಂದು ಅಂದಾಜು ಮೇಲೆ ನಿಮ್ಗೆ ತೋರ್ಸೋದಕ್ಕೋಸ್ಕರ ಹಾಕ್ತಾ ಇದ್ದೀನಿ. ನೆಕ್ ಡೌನ್ ವಿಡ್ತ್ ಬಂದು ಎರಡು ಮುಕ್ಕಾಲು ಈ ರೀತಿ. ರೌಂಡ್ ಶೇಪ್ ಮಾರ್ಕು ಹೇಳಿದ್ರೆ ರೌಂಡ್ ಶೇಪ್ ನೀಟಾಗಿ ನೀಟಾಗಿ ಬರಬೇಕು. ರೌಂಡ್ ಶೇಪ್ ಅಂದರೆ ಸ್ವಲ್ಪ ಮಾರ್ಕಿಂದ ಹಿಂಗೆ ಹೊರಗಡೆ ಹೋಗಬೇಕು. ಜಾಸ್ತಿ ಬ್ರಾಡ್ ಎಲ್ಲ ಹಾಕಲ್ಲ ಅವರು ಅಂತಂದರೆ ಸ್ಟ್ರೈಟಾಗಿ ಇಷ್ಟೇ, ಅದ್ರ ಮೇಲೇ ಹೋಗಬೇಕು. ಒಬ್ಬೊಬ್ಬರು ಒಂದೊಂದು ಥರ ಹಾಕೊಳ್ತಾರಲ್ಲ, ಅದಕ್ಕೋಸ್ಕರ ಇದನ್ನು ಹೆಂಗೆ ಬೇಕಿದ್ರೂ ಚೇಂಜ್ ಮಾಡ್ಕೋಬೋದು. ಮೇನ್ ಇಂಪಾರ್ಟೆಂಟ್ ಇದು ಇದು ಈ ಮಧ್ಯದಲ್ಲಿ ಹೆಂಗಾದರೂ ಆಗಲಿ, ಅವರು ಬ್ರಾಡ್ ಬೇಕಿದ್ರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಟ್ರೈಟಾಗಿ ಹಾಕೋಬೇಕು, ಇಷ್ಟೇ, ಮೇನ್ ಚೇಂಜ್ ಇಲ್ಲ. ಈಗ ಸ್ಲೀವ್, ಇದು ಎಕ್ಸ್ಟ್ರಾ ಹೆಚ್ಚು ಕಮ್ಮಿ ಬಟ್ಟೆ ಇರುತ್ತಲ್ವ, ಅದಕ್ಕೋಸ್ಕರ ಎಕ್ಸ್ಟ್ರಾ ಬಿಟ್ಟು ಇದು ಮಾರ್ಜಿನ್ ಬಂದು ಹಾಕಿದ್ದೀನಿ ಲೈನು. ಆಮೇಲೆ ಸ್ಲೀವ್ ಸ್ಲೀವ್ ಈ ರೀತಿ ಸೆಟ್ ಮಾಡ್ಕೋಬೇಕು. ಇದು ಮಾರ್ಜಿನ್ ಇದೆ, ನಮಗೆ ಕೌಂಟ್ ಆಗಲ್ಲ ನೋಡಿ. ಈ ರೀತಿ ನೀಟಾಗಿ ಸೆಟ್ ಮಾಡ್ಕೋಬೇಕು. ಕೈ ಸುತ್ತಳತೆ ಎಷ್ಟಿದೆ ಅಷ್ಟು ಹಾಕೋಬೇಕು. ಇಲ್ಲಿ ರೆಡಿ ಎಷ್ಟಿದೆ, ಆಮೇಲೆ ಇಲ್ಲಿ ಸ್ಟಿಚ್ ಮಾಡೋದಕ್ಕೆ ಎರಡು ಮಾರ್ಕ್ ಹಾಕೋಬೇಕು. ಹಾರ್ಮೋಲಲ್ಲಿ ಇದು ರೆಡಿ, ಆಮೇಲೆ ಎಲ್ಲಿಗೆ ಬಂದಿದೆ ಅವ್ರದ್ದು ಜಾಯಿಂಟು ಅದನ್ನು ಹಾಕೋಬೇಕಾಗುತ್ತೆ.
ಇಲ್ಲೇನು ಎಕ್ಸ್ಟ್ರಾ ಬಿಡೋ ಅವಶ್ಯಕತೆ ಇಲ್ಲ, ಜಸ್ಟ್ ಅದು ಎಲ್ಲಿಗೆ ಬಂದಿದೆ ಅಲ್ಲಿ ಹಾಕ್ಕೊಳ್ಳಿ. ಆಮೇಲೆ ಇದು ಹಾರ್ಮೋಲ್ ಫಿಟ್ಟಿಂಗ್ ಎಷ್ಟಿದೆಯೋ ಅಷ್ಟು ಹಾಕ್ಕೊಳ್ಳಿ. ಇವಾಗ ಫಾರ್ಮುಲಾ ಪ್ರಕಾರ ಫಸ್ಟ್ ಮಾರ್ಕ್ ಮಾಡೋಣ, ಆಮೇಲೆ ಹೆಚ್ಚು ಕಮ್ಮಿ ನೋಡ್ಕೊಳ್ಳೋಣ. ಈಗ ಐದು ಇಂಚು ಕೈ ಸುತ್ತಳತೆ ಇದೆ, ಆರೂವರೆ ಇಂಚು ಹಾರ್ಮೋಲ್ ಸುತ್ತಳತೆ ಬರುತ್ತೆ. ಇವ್ರ ಫಾರ್ಮುಲಾ ಪ್ರಕಾರ ಕೂಡ ಕರೆಕ್ಟಾಗಿದೆ. ಸ್ಲೀವ್ದ ಉದ್ದ ಬಂದು ಹತ್ತು ಇಂಚು ಬರ್ತಾ ಇದೆ, ಮೂರುವರೆ ಡೌನಿಂಗ್ ಲೈನು, ಡೌನಿಂಗ್ ಲೈನ್ ಮೂರುವರೆ. ಸ್ಲೀವ್ದ ಉದ್ದ ಬಂದು ಹತ್ತು ಇಂಚಿದೆ. ಆಮೇಲೆ ಇದು ಫಾರ್ಮುಲಾ ಪ್ರಕಾರ ಕರೆಕ್ಟಾಗಿದೆ. ಸ್ಲೀವ್ದ ಒಂದು ಶೇಪನ್ನು ಹಾಕೋಬೇಕು ನೀಟಾಗಿ. ಆಮೇಲೆ ಈಗ ಇನ್ನೊಂದು ಇಂಪಾರ್ಟೆಂಟ್, ಈ ರೀತಿ ಮಾರ್ಕ್ ಮಾಡಿದ್ಮೇಲೆ ತಕ್ಷಣ ಕಟ್ ಮಾಡಬಾರ್ದು, ಚೆಕ್ ಮಾಡ್ಕೋಬೇಕು, ಏನಾದರೂ ಕರೆಕ್ಷನ್ ಇದೆಯಾ ನೋಡ್ಕೋಬೇಕಾಗತ್ತೆ. ಸ್ಲೀವ್ ಹಾರ್ಮೋಲ್ ರೌಂಡ್ ಬಂದು ಏಳು ಇಂಚಿದೆ, ಇದು ನಮ್ಗೆ ಏಳು ಇಂಚೇ ಬರಬೇಕು. ನೋಡೋಣ, ಚೆಕ್ ಮಾಡ್ತೀನಿ. ಈಗ ಏಳು ಇಂಚು ಬರಲಿಲ್ಲ ಅಂದರೆ ಮಾರ್ಕು ಸರಿ ಮಾಡ್ಕೋಬೇಕಾಗುತ್ತೆ. ಏಳು ಇಂಚು ಬರ್ತಾ ಇಲ್ಲ, ಕರೆಕ್ಟಾಗಿ ನೋಡಿಕೊಂಡ್ರೆ ಗೊತ್ತಾಗುತ್ತೆ. ನೋಡಿ, ಏಳು ಇಂಚು ಬರ್ತಾ ಇಲ್ಲ. ಅಲ್ಲಿಗೆ ಇವ್ರಿಗೆ ಹಾರ್ಮೋಲ್ ಸುತ್ತಳತೆ ಒಂದು ಇಂಚು ಮಾತ್ರ ಎಕ್ಸ್ಟ್ರಾ ಕೊಡಬೇಕು. ಇಲ್ಲಿ ಒಂದೂವರೆ ಎಕ್ಸ್ಟ್ರಾ ಕೊಟ್ಟಿದ್ದೀವಿ ನಾವು, ಒಂದು ಇಂಚು ಮಾತ್ರ ಎಕ್ಸ್ಟ್ರಾ ಕೊಡಬೇಕು. ಈಗ ನಾನು ಮಾರ್ಕರ್ ಬೇರೆ ತೊಗೊತೀನಿ. ಇಷ್ಟು ಈ ರೀತಿ ಕರೆಕ್ಷನ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಹಾಫ್ ಇಂಚು ಡಿಸ್ಟೆನ್ಸ್ ಬಂತು. ಫಾರ್ಮುಲಾ ಪ್ರಕಾರ ಅಂತ ನಾವು ಅದು ಕಟ್ ಮಾಡಬಾರ್ದು, ನೋಡ್ಕೋಬೇಕಾಗತ್ತೆ. ಮೊದಲು ನನಗೆ ಗೊತ್ತಿರಲಿಲ್ಲ, ಹಾಗೆ ಕಟ್ ಮಾಡಿಬಿಡ್ತಿದ್ದೆ. ಈ ರೀತಿ ಕರೆಕ್ಷನ್ ಮಾಡ್ಕೋಬೇಕಾಗತ್ತೆ. ಈಗ ನೋಡೋಣ, ಏಳು ಇಂಚು ಕರೆಕ್ಟಾಗಿ ಬರುತ್ತೆ. ಈಗ ಬ್ಲೌಸಲ್ಲಿ ಚೆಕ್ ಮಾಡೋಣ. ಬ್ಲೌಸಲ್ಲಿ ಚೆಕ್ ಮಾಡಿಲ್ಲ ನಾನು, ಏಳು ಇಂಚು ಕರೆಕ್ಟಾಗಿದೆ. ಇವ್ರದ್ದು ಒಂದು ಕೈ ಸುತ್ತಳತೆ ಐದು, ಹಾರ್ಮೋಲ್ ಸುತ್ತಳತೆ ಆರು ಇಂಚು. ಈ ರೀತಿ ಇರುತ್ತೆ, ಒಬ್ಬೊಬ್ಬರಿಗೆ ಚೇಂಜಸ್ ಬರುತ್ತೆ. ಈಗ ಕಟಿಂಗ್ ಮಾಡ್ತಾ ಇದ್ದೀನಿ. ಮಾರ್ಜಿನ್ ಲೈನ್ ತೆಗೆದ್ಬಿಡೋಣ ಇದು. ನೆಕ್ಸ್ಟು ಇದು ಮಿಡ್ಲಲ್ಲಿ ಮಾರ್ಕು, ಸ್ಲೀವ್ ಫಿಟ್ಟಿಂಗು, ಆಮೇಲೆ ಸೇಪು. ಮಾರ್ಕ್ ಹೇಗಾದರೂ ಇರಲಿ, ನೀವು ಕಟಿಂಗ್ ಮಾಡಬೇಕಾದ್ರೆ ಹುಷಾರಾಗಿ ಕಟ್ ಮಾಡ್ಕೊಳ್ಳಿ. ಇದು ಫ್ರಂಟ್ ಸೈಡ್ ಅಂತ ಐಡೆಂಟಿಫೈ ಆಗೋದಕ್ಕೆ ಕಂಪಲ್ಸರಿ ನಾವು ಮಾರ್ಕನ್ನು ಮಾಡ್ಕೋಬೇಕು. ಸ್ಲೀವ್ ಕಟಿಂಗ್ ಆಯಿತು. ಇನ್ನು ಇಲ್ಲಿ ಕ್ರಾಸ್ ಬೆಲ್ಟ್ ಪಟ್ಟಿ, ಬ್ಲೌಸ್ ಅಗಲ ಎಷ್ಟಿದೆ? ಒಂಬತ್ತೂವರೆ ಇದೆ ಅಲ್ವಾ? ಒಂಬತ್ತೂವರೆ ಲೈನ್ ಹಾಕೋಬೇಕು. ಇಲ್ಲಿ ಆಲ್ರೆಡಿ ಒಂದು ಲೈನ್ ಇದೆ. ಒಂದು ಸೈಡ್ ಮೂರುವರೆ, ಒಂದು ಸೈಡ್ ಮೂರು. ಇದು ಮೂರುವರೆ, ಇಲ್ಲಿ ಮೂರು. ನೀಟಾಗಿ ಕ್ರಾಸ್ ಬೆಲ್ಟ್ ಪಟ್ಟಿ ಯಾವ ರೀತಿ ಇರುತ್ತೆ ನೋಡಿ, ಆ ರೀತಿ ನೀಟಾಗಿ ಶೇಪನ್ನು ಹಾಕಬೇಕು. ಇಲ್ಲಿ ಎರಡು ಬ್ಲೌಸ್ಗೂ ಕ್ರಾಸ್ ಬೆಲ್ಟ್ ಪಟ್ಟಿ ಬಂತು. ಎಂಟು ಪೀಸ್ ಕ್ರಾಸ್ ಬೆಲ್ಟ್ ಪಟ್ಟಿ ಇದೆ ಇದರಲ್ಲಿ. ಇದು ಸೈಡ್ಗೆ, ಇದು ಫ್ರಂಟ್ ಸೈಡ್ಗೆ ಅಂತ ಐಡೆಂಟಿಫೈ ಆಗುತ್ತೆ. ಕ್ರಾಸ್ ಬೆಲ್ಟ್ ಪಟ್ಟಿನೂ ಆಯಿತು. ಇಲ್ಲಿ ಫ್ರಂಟ್ ಸೈಡ್ ಸ್ವಲ್ಪ ಶೇಪ್ ತಗೋಬೇಕು. ಫ್ರಂಟ್ ಪಾರ್ಟಲ್ಲಿ ನಾವು ಹಾಗೆ ಕಟ್ ಮಾಡಿದ್ವಲ್ವ, ಸ್ವಲ್ಪ ಶೇಪ್ ತಗೊಂಡಿದ್ದೀನಿ. ಆಮೇಲೆ ಈ ಮೂಲೆಯಿಂದ ಒಂದು ಕಾಲು ಇಂಚ್ ಗ್ಯಾಪ್ ಕೊಟ್ಟು ಇಲ್ಲಿ ಒಂದು ಡಾಟ್ ಬರುತ್ತೆ ನೋಡಿ, ಈ ಡಾಟ ಸ್ಟಿಚ್ ಮಾಡಬೇಕು. ಇದು ಫ್ರಂಟ್ ಸೈಡು. ನಾವು ಬ್ಯಾಕ್ ಸೈಡ್ ಚೆಕ್ ಮಾಡೋಣ. ಏಳುವರೆ ಬರಬೇಕು. ಹಾರ್ಮೋಲ್ ಸುತ್ತಳತೆ ಬಂದು ಏಳು ಇಂಚ್ ಇದೆ ಅಲ್ವಾ, ಏಳುವರೆ ಇಲ್ಲಿ ಬ್ಲೌಸಲ್ಲಿ ಬರಬೇಕು ನಮಗೆ. ಒಂದು ಸ್ವಲ್ಪ ಜಾಸ್ತಿ ಬರ್ತಾ ಇದೆ. ಅಂದರೆ ನಾವೇನು ತಪ್ಪು ಮಾಡಿದ್ದೀವಿ ಇಲ್ಲಿ ಅಂತಂದರೆ, ಐದು ಮುಕ್ಕಾಲು ತೊಗೋಬಾರ್ದು, ಐದೂವರೆ ತೊಗೋಬೇಕು. ಇವ್ರದ ಒಂದು ಹಾರ್ಮೋಲ್ ಡೌನ್ ಐದೂವರೆ ತೊಗೋಬೇಕಾಗಿತ್ತು, ಐದು ಮುಕ್ಕಾಲು ತೊಗೊಂಡಿದ್ದೀವಿ. ಒಂಚೂರು ಎಕ್ಸ್ಟ್ರಾ ಬರ್ತಾ ಇದೆ, ಪರವಾಗಿಲ್ಲ, ಒಂದು ಅರ್ಧ ಇಂಚು ಹೆಚ್ಚು ಕಮ್ಮಿ ಕವರ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ನಾನು ಕಟ್ ಮಾಡಬಾರ್ದಾಗಿತ್ತು, ಮುಂಚೆನೇ ಕಟ್ ಮಾಡಿದ್ದೀನಿ ನೋಡಿ. ಈ ಈ ರೀತಿ ಮಾಡಬೇಡಿ ನೋಡಿ, ಮಿಸ್ಟೇಕ್ ಆಗ್ತಾ ಇರುತ್ತೆ, ಅದೆಲ್ಲ ಕಾಮನ್ನು. ಅರ್ಧ ಇಂಚು ಕಾಲು ಇಂಚು ಕವರ್ ಮಾಡ್ಕೋಬೋದು. ಇದು body fitting line. Front side ಅಂದರೆ ಎಕ್ಸ್ಟ್ರಾ ಬಂದಿದ್ದು ಹೋಗ್ಬಿಡುತ್ತೆ, ನಾವು ಇಲ್ಲಿ ಸ್ಟಿಚ್ ಮಾಡ್ತೀವಲ್ಲ, ಒಂದು ಇಂಚು ಎಕ್ಸ್ಟ್ರಾ ಬರಬೇಕು, ಒಂದು ಇಂಚು ಜಾಸ್ತಿನೇ ಎಕ್ಸ್ಟ್ರಾ ಬರ್ತಾ ಇದೆ. ಇಲ್ಲಿ ನಾವು ಒಂದು ಡಾಟ್ ಇಟ್ಕೊತೀವಲ್ಲ, ಆವಾಗ ಕವರ್ ಆಗುತ್ತೆ. ಬ್ಯಾಕ್ ಸೈಡ್ದು ಕವರ್ ಆಗಲ್ಲ, ಸ್ವಲ್ಪ ಜಾಸ್ತಿ ಬರ್ತಾ ಇದೆ, ಬಟ್ ಓಕೆ, ಅರ್ಧ ಇಂಚು ಎಕ್ಸ್ಟ್ರಾ ಬರ್ತಾ ಇದೆ ಅಷ್ಟೇ, ಅದನ್ನು ಕವರ್ ಮಾಡ್ಕೋಬೋದು. ಈ ಥರ ನೀವು ಮಾಡೋಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ, ಒಂದ್ಸಲಿ ಚೆಕ್ ಮಾಡ್ಕೋಬೇಕು. ಈಗ ನಾನು ವೀಡಿಯೋ ಮಾಡ್ತಾ ಇದ್ದೆಲ್ಲ ಮರೆತು ಬಿಟ್ಟು ಈ ರೀತಿ ಮಾಡಿದ್ದೀನಿ. ನೀವು ಯಾವುದೇ ಕಾರಣಕ್ಕೂ ಹಾಗೆ ಮಾಡಬೇಡಿ, ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಕಟಿಂಗ್ ಮಾಡಬೇಕಾಗುತ್ತೆ. ಆಮೇಲೆ ಫ್ರಂಟ್ ನೆಕ್ ಹೆಚ್ಚು ಕಮ್ಮಿ ಆಗೇ ಆಗುತ್ತೆ. ಅವಾಗ ನಾವು ಸರಿ ಮಾಡ್ಕೊಳ್ಳೋದು ಕೂಡ ನಮಗೆ ಗೊತ್ತಿರಬೇಕು. ಕಾಲು ಇಂಚು ಅರ್ಧ ಇಂಚು ಹೆಚ್ಚು ಕಮ್ಮಿ ಆದಾಗ ಏನು ತೊಂದರೆ ಆಗಲ್ಲ. ಆಮೇಲೆ ಇದು ಮಿಡಲ್ಗಿಂತ ಚೂರು ಕೆಳಗೆ, ಯಾವುದೇ ಒಂದು ಬ್ಲೌಸು ಸ್ಟಿಚ್ ಮಾಡಿದ್ರು ಮಿಡಲ್ಗಿಂತ ಒಂಚೂರು ಕೆಳಗೇ ಡಾಟನ್ನು ಸ್ಟಿಚ್ ಮಾಡಬೇಕು. ಫ್ರಂಟ್ ಪಾರ್ಟು, ಕ್ರಾಸ್ ಬೆಲ್ಟ್ ಪಟ್ಟಿ, ಲೀವು, ಆಮೇಲೆ ಇದು ಬ್ಯಾಕ್ ಪಾರ್ಟ್. ಇಷ್ಟೇ ನೋಡಿ. ಇನ್ನೇನಾದರೂ ಡೌಟ್ ಇದ್ದರೆ ಕೇಳಿ.